ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ರಿನ್ಯೂವಬಲ್ ಎನರ್ಜಿನ ಹೆಚ್ಚು ಒತ್ತು ಕೊಡ್ತಕ್ಕಂಥ ಅವಶ್ಯಕತೆ ಇದೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಇಡೀ ರಾಜ್ಯಾದ್ಯಂತ ಮಳೆ ಕಡಿಮೆ ಆಗಿದೆ, ಯಾವುದೇ ಡ್ಯಾಮ್ಗಳು ಫುಲ್ ಆಗಿಲ್ಲ. ಹಾಗಾಗಿ ಪರ್ಯಾಯವಾಗಿ ಸೋಲಾರ್ ಎನರ್ಜಿ ಬಳಸ್ತಕ್ಕಂಥ ಮತ್ತು ವಿಂಡ್ ಮಿಲ್ ಅಳವಡಿಸಿ ಅದನ್ನು ಸರಿದೂಗಿಸ್ತಕ್ಕಂಥ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಅದಕ್ಕೆ ಈಗಾಗಲೇ ಮಾನ್ಯ ಇಂಧನ ಸಚಿವರಾದ ಜಾರ್ಜ್ ಸಾಹೇಬರು ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿ ಅದೀಗ ಚಾಲನೆಗೆ ಕೊಡ್ತಕ್ಕಂಥ ಹಂತದಲ್ಲಿದೆ. ಅವರ ಮಾರ್ಗದರ್ಶನ, ಸಲಹೆ, ಸಹಕಾರವನ್ನು ತೆಗೆದುಕೊಂಡು ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಮುಂದೆ ಇಡೀ ರಾಜ್ಯದಲ್ಲಿ ನಮಗೆ ಎಷ್ಟು ವಿದ್ಯುತ್ ಬೇಕೋ ಅಷ್ಟು ಅವಶ್ಯಕ ಇರ್ತಕ್ಕಂಥ ಎಲ್ಲ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೆ ನಾವೆಲ್ಲ ಒಟ್ಟಾಗಿ ಸೇರಿ ಕೆಲಸ ಮಾಡ್ತೀವಿ. ಈಗಲೂ ಕೂಡ ಎಲ್ಲ ಕಡೆ ವಿದ್ಯುತ್ ಶಾರ್ಟೇಜ್ ಶಾರ್ಟೇಜ್ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಏನಿಲ್ಲ.
ಹೌದು ಸರ್, ಸಮ್ಮರ್ ಸೀಸನ್.
ಮೊನ್ನೆ ಸಚಿವರು ಈಗಾಗಲೇ ನಾವು ದಿನನಿತ್ಯ ಅದನ್ನು ವಾಚ್ ಮಾಡ್ತಾ ಇದ್ದೇವೆ. ಅದು ಸಮತೋಲನವಾಗಿದೆ. ನಾವು ಎಷ್ಟು ಉಪಯೋಗಿಸ್ತೀವೋ ಅಷ್ಟು ಉತ್ಪಾದನೆ ಆಗುವಂಥ ಮಟ್ಟಕ್ಕೆ ಮಾನ್ಯ ಸಚಿವರು, ಸರ್ಕಾರ ಕೆಲಸ ಮಾಡಿದೆ.
ಎಲ್ಲ ಅಧಿಕಾರಿಗಳು
ಎಲ್ಲ ಅಧಿಕಾರಿಗಳು ಕೂಡ ಅದಕ್ಕಿನ್ನೂ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ.
ಸರ್, ಇವತ್ತು ಸೋಲಾರ್ ಸಿಸ್ಟಮ್ ಅಂತ ಹೇಳ್ತಾ ಇದ್ದೀರಾ ಸರ್, ಹೆಂಗೆ ಇದಾಗುತ್ತೆ ಸರ್ ವರ್ಕೌಟು?
ಅಲ್ಲ, ಈಗಾಗಲೇ ವರ್ಕೌಟ್ ಆಗಿದೆ. ಈಗ ನಮಗೆ ಪಾವಗಡದಲ್ಲಿ ಏನು ಮಾಡಿದ್ವಿ, ಎರಡು ಸಾವಿರದ ಐವತ್ತು ಎರಡು ಗಿಗಾವಾಟ್ ಅಂದರೆ ಎರಡು ಸಾವಿರದ ಐವತ್ತು ಮೆಗಾವಾಟ್ ವಿದ್ಯುತ್ ಉತ್ಪಾದನೆ ನಾವು ಮಾಡೋಕ್ಕೆ ಹಿಂದೆ ಸರ್ಕಾರ ಕೈ ಹಾಕ್ತಲೇ ಇದ್ದರೆ ಇವತ್ತು ನಾವು ವಿದ್ಯುತ್ ಶಾರ್ಟೇಜನ್ನು ಅನುಭವಿಸ್ಬೇಕಾಗಿದೆ. ಬೇರೆ ರಾಜ್ಯಗಳಿಂದ ಖರೀದಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಉದಾಹರಣೆಗೆ ಅದೇನೇ ಇದೆ, ಪಾವಗಡ ಬಿಟ್ಟರೆ ಅದು ಸಾವಿರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿದ್ದು, ಇಡೀ ಪ್ರಪಂಚದಲ್ಲೇ ಅದು ಅತಿ ಹೆಚ್ಚು ಸೋಲಾರ್ ಪವರನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ಪ್ರಾಜೆಕ್ಟ್ ಅದು. ಇನ್ನೂ ಅಲ್ಲಿ ಅದನ್ನು ಎಕ್ಸ್ಪಾನ್ಷನ್ ಮಾಡ್ತಕ್ಕಂಥ ಮತ್ತು ಇನ್ನು ಮುಂದೆ ನಮಗೆ ರಾಜ್ಯದಲ್ಲಿ ಯಾವುದೇ ಕೊರತೆ ಬರದಲ್ಲೇ ಇರೋ ರೀತಿ ವಿದ್ಯುತ್ ಉತ್ಪಾದನೆಗೆ ಎಲ್ಲ ರೀತಿಯ ಕ್ರಮಗಳನ್ನು ಮಾನ್ಯ ಸಚಿವರು ಕೈಗೊಂಡಿದ್ದಾರೆ. ಅವ್ರ ಜೊತೆ ಕೈ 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 ಜೋಡಿಸಿ ಸರ್ಕಾರದ ಜೊತೆ ಶಾಶ್ವತವಾಗಿ ವಿದ್ಯುತ್ ವಿದ್ಯುತ್ ಕೊಡುವಂಥ ಎಲ್ಲ ಪ್ರಯತ್ನಗಳನ್ನ ನಾವು ಒಟ್ಟಾಗಿ ಸೇರಿ ಅಧಿಕಾರಿಗಳು, ಸರ್ಕಾರ, ನಮ್ಮ ಸಚಿವರು ಎಲ್ಲ ಸೇರಿ ನಾವು ಮಾಡ್ತೇವೆ.
ಅಲ್ಲ ಸರ್, ಈಗ I scheme ಜಾರಿಯಲ್ಲಿ ಇವಾಗ ಏನು ಸ್ಕೀಮ್ ಜಾರಿ ಇದೆಯಲ್ಲ, ಈಗ ಇದೇ ಥರ ಮಳೆ ಇಲ್ಲ, ಅದಕ್ಕೇನ ಕಟ್ ಮಾಡ್ತೀರಾ ಅಂತ.
ಆರ್ಥಿಕವಾಗಿ ಸಂಕಷ್ಟದಲ್ಲಿ ಕೊಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ಮಾಡ್ತಿದ್ದಾರೆ. ಯಾವುದೇ ಇದು ಬಂದರೂ ಅದನ್ನು ಕಟ್ ಮಾಡುವಂಥ ವಿಚಾರನೇ ಬರೋದಿಲ್ಲ. ನಾವು ಎಲ್ಲ ಎಲ್ಲ ಐದು ಗ್ಯಾರಂಟಿಗಳನ್ನು
ಸರ್, ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀರಲ್ಲ ಸರ್, ಬಿ ಜೆ ಪಿಯವರು ಬೇರೆ ಥರ ಹೇಳ್ತಾರಲ್ಲ ಸರ್.
ಸಿ ಬಿ ಜೆ ಪಿಯವರು ಯಾವಾಗಲೂ ಸಾಮಾನ್ಯ ಜನಸಾಮಾನ್ಯರ ವಿಚಾರದಲ್ಲಿ ಅವ್ರು ತಲೆ ಕೆಡಿಸೋದಿಲ್ಲ. ಅವರು ತಲೆ ಕೆಡಿಸೋದು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು, ದೊಡ್ಡ ದೊಡ್ಡ ದಾಸ್ತಾನು ಮಾರುವವರು. ಅವರು ಮೊದಲಿಂದ ಜನಸಂಘ ಇರುವಾಗಲೇ ಅದು ಮಾಡ್ಕೊಂಡು ಬಂದಿದ್ದಾರೆ, ಹೊಸದಾಗಿ ಏನಲ್ಲ. ಸುಮ್ಮನೆ ಓಟಿಗಾಗಿ ಜನಸಾಮಾನ್ಯರ ವಿಚಾರ ಮಾತಾಡ್ತಾರೆ ಹೊರತು, ಮಹಿಳೆಯರ ವಿಚಾರ ಮಾತಾಡ್ತಾರೆ ಹೊರತು, ನಿಜವಾಗಿ ಅವರಿಗೆ ಈ ಯಾವ ಕಾರ್ಯಕ್ರಮ ಹಾಕಿದ್ದಾರೆ? ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಹೇಳ್ತಾರೆ. ಎಷ್ಟು ಗ್ಯಾರಂಟಿಗಳು ಯಾರಿಗೆ ತಲುಪಿದೆ? ಇದೆ ತಲುಪಿದೆಯಾ? ಸುಮ್ಮನೆ ಗ್ಯಾರಂಟಿಗಳದು ಅಡ್ವರ್ಟೈಸ್ಮೆಂಟ್ ಹಾಕೋದು, ಪ್ರಚಾರ ಮಾಡೋದು ಬಿಟ್ಟು ಇನ್ನೇನು ಅವ್ರು ಮಾಡ್ತಾ ಇಲ್ಲ.
ಸರ್, ಲೋಕಸಭಾ ಚುನಾವಣೆ ಆದ ನಂತರ ಈ ಗ್ಯಾರಂಟಿಗಳು ಕೊಡಕ್ಕಾಗಲ್ಲ ಅಂತ ನಿನ್ನೆ ಮಾಗಡಿ ಬಾಲಕೃಷ್ಣ ಅವರು ಹೇಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಯಾವ ರೀತಿ ಒಂದು ಕ್ಲಾರಿಟಿ ಕೊಡ್ತೀರಾ ಸರ್?
ನೋಡಿ, ಅವರು ಅವರ ಅಭಿಪ್ರಾಯ, ವೈಯಕ್ತಿಕವಾದ ಅಭಿಪ್ರಾಯ, ನಾನು ನೋಡಲಿಲ್ಲ ಅದೇನು ಹೇಳೋದು. ಬಟ್ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ವರ್ಕಿಂಗ್, ನಮ್ಮ ಕೇಂದ್ರ, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಇರಲಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರೆಲ್ಲ ನಾವು ಇದ್ರ ಪರವಾಗಿದ್ದಾರೆ. ಈ ಇದನ್ನು ಸರ್ಕಾರದವರು ನಾವು ಇದನ್ನು ಮಾಡಿಯೇ ಮಾಡ್ತೀವಿ. ಅದರಿಂದ ಏನು ಕಷ್ಟ ಪಡ್ತಾರೆ. ಈಗ ಈ ಗ್ಯಾರಂಟಿಯಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಒಳ್ಳೆಯದಾಗಿದೆ. ಈಗ ನಾವು ಪರ್ಚೇಸಿಂಗ್ ಪವರ್ ಜನಕ್ಕೆ ಕೊಟ್ಟಿದ್ದೀವಿ. ಇವತ್ತು ಈ ನಲವತ್ತೈದು ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಯಾರ ಕೈಗೆ ಹೋಗಿದೆ? ಒಂದು ಮನೆಯವರಿಗೆ ಅವರೇಜ್ ಒಂದು ಐದು ಸಾವಿರ ರೂಪಾಯಿ ತಿಂಗಳಿಗೆ ಹೋಗ್ತಾ ಇದೆ. ಐದು ಸಾವಿರ ರೂಪಾಯಿ ಅವರೇನು ಪೆಟ್ಟಿಗೆಯಲ್ಲಿ ಹೋಗಿ ಲಾಕ್ ಮಾಡೋದಿಲ್ಲ. ಅವ್ರು ಹೊರಗಡೆ ಬಂದ್ಬಿಟ್ಟು ಆ ಸಾಕಷ್ಟು ಸಾಮಾನುಗಳನ್ನ, ಆಹಾರ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡ್ತಾರೆ.
ಖರೀದಿ ಮಾಡಿ
ಅದರಿಂದ ಪ್ರೊಡಕ್ಷನ್ ಜಾಸ್ತಿ ಆಗ್ತದೆ. ಪ್ರೊಡಕ್ಷನ್ ಜಾಸ್ತಿ ಆದರೆ ಏನಾಗ್ತದೆ? ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ. ಪ್ರೊಡಕ್ಷನ್ ಎಂಪ್ಲಾಯ್ಮೆಂಟ್ ಜಾಸ್ತಿ ಆದರೆ ಏನರ್ಥ? ಅದು ಸರ್ಕಾರಕ್ಕೆ ರೆವೆನ್ಯೂ ಬರ್ತದೆ. This is the this is economy. ಅದನ್ನು ನಾವು ಜನರಿಗೆ ಏನಾದ್ರು ಶಕ್ತಿ ಕೊಡದೇ ಇದ್ದರೆ, ಎಲ್ಲ ಜನ ಕೆಲಸ ಇಲ್ಲದೆ ತಟಸ್ಥರಾಗ್ಬಿಟ್ರೆ ನಾಳೆ ಎಕನಾಮಿ ಹೆಂಗೆ ರಿವೈವ್ ಆಗೋದು?
ಅಲ್ಲ, ನೀವು ಗ್ಯಾರಂಟಿ ಕೊಡೋದ್ರಿಂದನೇ ಕೆಲಸಗಳು ಇಲ್ಲ ಅಂತ ಆ ರೀತಿ ರಿವ್ಯೂ ಬರ್ತಾ ಇದೆಯಲ್ಲ ಸರ್.
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ
ಸೋಂಬೇರಿಗಳು ಮಾಡ್ತಾ ಇದಾರೆ ಕಾಂಗ್ರೆಸ್ ಸರ್ಕಾರ
ಸೋಂಬೇರಿಗಳಾಗ್ತಾ ಇದ್ದಾರೆ.
ನೋಡಿ.
ಅಂತ ಹೇಳ್ತಾ ಇದ್ದಾರೆ.
ಯಾರು ಸೋಮಾರಿಗಳಿಲ್ಲ. ಈ ಕೆಲವೊಂದು ಆರ್ಥಿಕ ನೀತಿಯಿಂದಾಗಿ ಈ ಪರಿಸ್ಥಿತಿ ಆಗಿದೆ. ಮೊದಲನೇದಾಗಿ ಡಿಮಾನಿಟೈಸೇಷನ್ ಮಾಡಿದ್ರು. ಅದರಿಂದ ಸಂಪೂರ್ಣವಾಗಿ ಆರ್ಥಿಕ ಪರಿಸ್ಥಿತಿ ಮೊದಲು ನಮಗೆ ಅದಾದರೆ ಕೋವಿಡ್ ಬರೋ ಮೊದಲೇ ನಮ್ಮ ಜಿ ಡಿ ಪಿ ಕೆಳಗಡೆ ಹೋಗ್ತಾ ಇತ್ತು, ಗೊತ್ತಲ್ಲ. ಇವತ್ತು ಅದಾದ ಮೇಲೆ ಕೋವಿಡ್ನ ಇವರು ಏನು ಮಾಡಿದ್ದಾರೆ, the way ಈಗ ಹೊಗಳು ಹೊಗಳು ಭಟ್ರು ಹೊಗಳು ಹಂಗೆ ಹೇಳ್ತಾರೆ, ಭಾರಿ ಮಾಡಿದ್ದಾರೆ ಅಂತ.
ಇಲ್ಲಿ.
ಬಟ್ ಜನ ನೋಡಿದ್ದಾರೆ ಕೋವಿಡ್ನ ಯಾವ ರೀತಿಯಲ್ಲಿ ಮಾಡಿದ್ದಾರೆ. ನಮ್ಮಲ್ಲಿ ನಮ್ಮ ರಾಷ್ಟ್ರದಲ್ಲಿ ಪ್ಲೇಗ್ ಬಂದಿತ್ತು, ಮಲೇರಿಯಾ ಬಂದಿತ್ತು, ಬೇರೆ ಬೇರೆ ಸಾಕಷ್ಟು ಕಾಯಿಲೆಗಳು ಬಂದಾಗಲೂ ಸಮೇತ ನಮ್ಮ ಹಾಸ್ಪಿಟ್ಲ್ಗಳು, ನಮ್ಮ ಡಾಕ್ಟ್ರುಗಳು, ನಮ್ಮ ಜನ ಅದನ್ನೆಲ್ಲ ಎದುರಿಸಿದ್ದಾರೆ. ಇದು ಬಂದಿದೆ ಎಲ್ಲಿಂದ ಕೋವಿಡು? ಹೊರದೇಶದಿಂದ ಮೊದಲೇ ಗೊತ್ತಿತ್ತು ಬರ್ತದೆ ಅಂದರು. ಆಗ ಸಾಕಷ್ಟು ಪ್ರಿಕಾಷನರಿ ಮಾಡಲಿಲ್ಲ. ನಂತರ ಸಮೇತ ಇವರು ಹೋಗಿದರು, ವ್ಯಾಕ್ಸಿನೇಷನ್ ಫ್ಯಾಕ್ಟ್ರಿಗೆ ಹೋಗಿದರು, ಹೈದರಾಬಾದು ಮತ್ತು ಪುಣೆಗೆ ಹೋಗಿದ್ರು. ಆಗಲೂ ಅವ್ರನ್ನ ಕರೆದು ಮಾತಾಡಿ ಅವರಿಗೆಲ್ಲ ಸಾಕಷ್ಟು ಸೌಲಭ್ಯ ಕೊಟ್ಟಿದ್ದಾರೆ. ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸೊ ಮತ್ತು ವ್ಯಾಕ್ಸಿನೇಷನ್ ವ್ಯಾಕ್ಸಿನ್ ಬಂದ ಮೇಲೂ ಏನು ಮಾಡಿದ್ರು, ಎಪ್ಪತ್ತೈದು ವರ್ಷವರೆಗೆ ಫಸ್ಟು, ನಾ ಅರುವತ್ತು ವರ್ಷದವರೆಗೆ ಫಸ್ಟು, ಈ ಥರ ಎಲ್ಲ ಮಾಡಿ ಇದೆಲ್ಲ ಮಾರ್ಕೆಟಿಗೆ ಬಿಡಬೇಕಾಗಿದೆ. ಏನು ಬಿಟ್ಟರೆ ಮಾಡಿ ಕಷ್ಟದಲ್ಲಿ ಯಾರಿಗೆ ಶಕ್ತಿ ಇಲ್ಲ ಅವರಿಗೆ ಫ್ರೀ ಕೊಡಬೇಕಾಗಿದೆ. ಅದರೆಲ್ಲ ಮಾಡದೆ ಎಲ್ಲ ಮಾಡು ಹಾಳು ಮಾಡಿದ್ರು. ಜಿ ಎಸ್ ಟಿ ಅಷ್ಟೇ, ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರ ಸರಿಯಾಗಿ ಮಾಡದೆ. ಜಿ ಎಸ್ ಟಿ is ಒಳ್ಳೆ, ನಾವು ಯು ಪಿ ಎ ಸರ್ಕಾರದ ಇಂಪ್ಲಿಮೆಂಟ್ ಮಾಡೋ ರೀತಿ ಅದಕ್ಕೆ ಟ್ಯಾಕ್ಸ್ ಹಾಕೋದು ಹೆಚ್ಚಿಗೆ ಹಾಕಿ ಇವತ್ತು ತೊಂದರೆ ಆಗಿದೆ ಜನಕ್ಕೆ. ಆಗ ತೊಂದರೆಯಲ್ಲಿ ಇರುವವರಿಗೆ ಇವತ್ತು ನಮ್ಗೆ ಗೊತ್ತು, ನಿಮ್ಗೆ ಗೊತ್ತಿದ್ದ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆ, ಅವ್ರು ಬರೀ ನಡೀಲಿಲ್ಲ, ಅವರು ಜನರೊಟ್ಟಿಗೆ ಇಂಟ್ರಾಕ್ಷನ್ ಮಾಡೋದು, ಕರ್ನಾಟಕದಲ್ಲಿ ಬಂದಾಗಲೂ ಸಮೇತ ಮಾತುಕತೆ ನಡೆಸಿದ್ದಾರೆ, ಅವ್ರ ಕಷ್ಟ ತಿಳ್ಕೊಂಡಿದ್ದಾರೆ. ನಂತರ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲರೂ ಕೂತು ಈ ಜನ ಕಷ್ಟದಲ್ಲಿದ್ದಾರೆ, ಅವರಿಗೆ ಗ್ಯಾರಂಟಿ ಸ್ಕೀಮ್ ಕೊಡಬೇಕು ಅಂದ್ಬಿಟ್ಟು ನಾವು ಅದನ್ನು ಮಾಡಿದ್ವಿ. ಇದು ಪಕ್ಷ ಮಾಡಿದ್ದು, ಸರ್ಕಾರ ಮಾಡಿದಲ್ಲ. ಮತ್ತೆ ಸರ್ಕಾರ ಬಂದ ಕೂಡ ಅದನ್ನು ಜಾರಿಗೆ ತಂದಿದ್ವಿ. ಆ ಥರ ಇವತ್ತು ಅದರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಕರ್ನಾಟಕದಲ್ಲಿ ಸಾಕಷ್ಟು ಇಂಪ್ರೂವ್ ಆಗಿದೆ.